ಆತ್ಮೀಯ ವೀಕ್ಷಕರಿಗೆಲ್ಲ ಹೃತ್ಪೂರ್ವಕವಾದಂಥ ಸ್ವಾಗತ. ಹೊಸ ವರ್ಷದ ನನ್ನ ಮೊದಲನೆಯ ಈ ಸಂಚಿಕೆ ಕ್ರೋಧಿನಾಮ ಸಂವತ್ಸರದ ಶುಭಾಶಯಗಳು. ಇನ್ನೊಂದು ವರ್ಷ ನಾವು ಈ ಕ್ರೋಧಿನಾಮ ಸಂವತ್ಸರದ ಛತ್ರಛಾಯೆಯಲ್ಲೇ ಬದುಕ್ತೀವಿ. ಈಗ ನಮ್ಮ Leela Jaala ಇವತ್ತಿಗೆ 4 ವರ್ಷಗಳನ್ನು ಮುಗಿಸಿದೆ. 4 ವರ್ಷದ ಹಸುಳೆ ಇದು, ಅಂಬೆಗಾಲಿಡ್ತಾ ಇರುವಂಥ ಮಗು. ಈ ಲೀಲಾಜಾಲದಲ್ಲಿ ನಾವು ಹಾಕ್ತಾ ಇರುವಂತಹ ಈ ವಿಡಿಯೋಗಳೇನಿದೆ, ಇದರ ಬಗ್ಗೆ ಸುಮಾರು ಜನರು, ವೀಕ್ಷಕರು ಬಹಳ ಒಳ್ಳೊಳ್ಳೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ನಾನು ವಸ್ತುತಃ ಸುಮಾರು ಯಾವ ವಿಡಿಯೋಲ್ಲೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಮೆಂಬರಾಗಿ, ಕಮೆಂಟ್ಸ್ ಹಾಕಿ, ಇದೆಲ್ಲ ಏನೂ ಹೇಳೋದಿಲ್ಲ. ಆದರೂ ಕೂಡ ಅದರ ಸ್ವಯಂ ಪ್ರೇರಿತರಾಗಿ ನಮ್ಮ ವೀಕ್ಷಕರು ತುಂಬ ಸಂತೋಷಪಟ್ಟು ತಮ್ಮ ಅನಿಸಿಕೆಗಳನ್ನು ಕಮೆಂಟ್ಸಲ್ಲಿ ಹಾಕ್ತಾರೆ. ನೂರಾರು ವಿಡಿಯೋಗಳು ಆಗಿದೆ ಇದುವರೆಗೂ. ಈ ಕಮೆಂಟ್ಸಲ್ಲಿ ಒಂದು ಸರಿಯಾದ ವೀಕ್ಷಣೆ ಮಾಡಿದ್ದೆ ಆದರೆ ಸುಮಾರು 99 ಭಾಗ ಉತ್ತಮವಾಗಿರುವಂಥದ್ದು, ಅಂದರೆ ಧನಾತ್ಮಕವಾದಂಥ ಪಾಸಿಟಿವ್ ಕಮೆಂಟ್ಸ್. ಎಲ್ಲೋ 1% ಭಾಗ ಮಾತ್ರ ನೆಗೆಟಿವ್, ಅಂದರೆ ಋಣಾತ್ಮಕವಾಗಿರುವಂಥದ್ದು. ಇದು ಯಾಕೆ ಅಂತ ನಾನು ಕಮೆಂಟ್ಸನ್ನು ನೋಡಿದಾಗ ನನಗೆ ಗೊತ್ತಾಯಿತು. ಯಾಕೆ ಅಂತ ಹೇಳಿದ್ರೆ, ನಾವು ಇಲ್ಲಿ ಕೊಡ್ತಾ ಇರುವಂತಹ ವಸ್ತು ಇದೆಯಲ್ಲ, ಇದು ಜನರಿಗೆ ಅತ್ಯಂತ ಹತ್ತಿರವಾಗಿರುವಂಥದ್ದು. ಈಗ ಉದಾಹರಣೆಗೆ ನೋಡಿ, ನಾನು ಯಾವ ಯಾವ ವಿಚಾರಗಳನ್ನು ಕುರಿತು ವಿಡಿಯೋ ಮಾಡಿದ್ದೀವಿ. ವಿಜ್ಞಾನಿಗಳು, ಜ್ಞಾನಿಗಳು, ವಿದ್ವಾಂಸರು, ಸಂಗೀತಗಾರರು, ವಿಮರ್ಶಕರು, ಇತಿಹಾಸಕಾರರು, ಸಮಾಜ ಸೇವೆಗೆ ಅಂತ ತಮ್ಮನ್ನು ತಾವು ಮುಡುಪಿಟ್ಟುಕೊಂಡಿರುವಂಥವರು, ವಿಶಿಷ್ಟವಾಗಿ ಒಂದೊಂದು ಶಾಖೆಯನ್ನು ಇಟ್ಕೊಂಡು ಅಧ್ಯಯನ ಮಾಡಿರುವಂಥ ವೈದಿಕ ವಿದ್ವಾಂಸರು, ಹೀಗೆ ನಮ್ಮ ದೇಶದಲ್ಲಿ ಯಾವುದಕ್ಕೆ ಘನತೆ ಇದೆಯೋ, ಯಾವುದಕ್ಕೆ ಗೌರವ ಇದೆಯೋ, ಯಾವುದನ್ನು ತಿಳ್ಕೊಂಡ್ರೆ ನಮ್ಮ ಜನ ನಿಜವಾಗಲೂ ನಮಗೆ ನಮ್ಮ ದೇಶದ ಬಗ್ಗೆ, ನಮ್ಮ ಸಾಹಿತ್ಯದ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ ಸ್ವಲ್ಪನಾದರೂ ಅರಿವು ಮೂಡ್ತು ಅಂತ ಧನ್ಯತೆಯನ್ನು ಅನುಭವಿಸ್ತಾರೋ ಅಂತಹ ವಿಷಯಗಳನ್ನು ಕುರಿತೇ ನಾನು ವಿಡಿಯೋಗಳು ಮಾಡಿರೋದು.
ಈಗ ಉದಾಹರಣೆಗೆ ನೋಡಿ, ಒಂದು ಕೆಲವು ಹೆಸರು ಹೇಳ್ಬೋದು, ನೂರಾರು ವಿಡಿಯೋಗಳಿದೆ, ಕೆಲವು ಹೆಸರುಗಳನ್ನು ನಾನು ಹೇಳ್ತೀನಿ. ಇತ್ತೀಚೆಗೆ ನಾವು ಒಂದು 2 ತಿಂಗಳಿಂದ ಮುಕುಂದೂರು ಸ್ವಾಮಿಗಳ ಬಗ್ಗೆ ಒಂದು 2-3 ವಿಡಿಯೋ ಮಾಡಿದ್ವಿ. ಅದನ್ನು ಮಾಡಿದ್ದೇ ಅದು ಎಷ್ಟು ಜನ ಒಂದು ಅತ್ಯಂತ ಆಧ್ಯಾತ್ಮಿಕ ಭಾವದಲ್ಲಿ ಲೀನರಾಗಿ, ಅಯ್ಯೋ ನಾವು ಎಷ್ಟೋ ದಿವಸದಿಂದ ಈ ವಿಡಿಯೋಗಳು ಕಾಯ್ತಾ ಇದ್ವಿ, ಅವರ ಏಕ್ದಾಗೆಲ್ಲ ಐತೆ ಈ ಪುಸ್ತಕನ ಓದಿದ್ದೀವಿ, ಬೆಳಗೆರೆ ಕೃಷ್ಣಶಾಸ್ತ್ರಿಗಳವ್ರ ಬಗ್ಗೆ ಬರೆದಿರೋದು, ಆದರೆ ಅವ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೋಬೇಕು ಅಂತಿತ್ತು, ಈ ವಿಡಿಯೋದಲ್ಲಿ ನಮಗದು ಸಿಕ್ತು, ತುಂಬ ಧನ್ಯವಾದಗಳು ಅಂತ ಮನಃಪೂರ್ವಕವಾಗಿ ಮೆಚ್ಕೊಂಡು ಇದ್ದಾರೆ. ಇದನ್ನು ಈ ವಿಡಿಯೋ ನಡೆಸ್ಕೊಟ್ಟವ್ರು ಯಾರು ಅಂತ ಹೇಳಿದ್ರೆ, ಈ ಸಂವಾದದಲ್ಲಿ ಭಾಗಿಗಳಾಗಿದ್ದು ಶ್ರೀಮಾನ್ ಬಸವಲಿಂಗ ರಾಜಯ್ಯನವರು. ಅವರು ನೋಡಿ 80 ವರ್ಷದವರು. ಅವರು ಬೆಳಗೆರೆ ಕೃಷ್ಣಶಾಸ್ತ್ರಿಗಳ ಮೂಲಕ ಇವರ ಸಂಪರ್ಕಕ್ಕೆ ಬಂದು, ಅಂದರೆ ಅವರನ್ನೇನು ಅವ್ರು ನೋಡಿರಲಿಲ್ಲ, ಅವರ ಸಂಪರ್ಕಕ್ಕೆ ಬಂದು ಎಂಥ ಒಂದು ಅನುಭವವನ್ನು, ಆ ಸ್ಥಿತಿಯನ್ನು ಅನುಭವಿಸಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಜೀವನದಲ್ಲಿ ಇದೇ ಮುಖ್ಯವಾದಂಥ ಧ್ಯೇಯ, ನಾವು ಮಾಡಬೇಕಾಗಿರುವಂಥ ಕೆಲಸ ಅನ್ನೋ ಅಷ್ಟರ ಮಟ್ಟಿಗೆ ಅವರು ತಮ್ಮನ್ನು ತಾವು ಆ ಮುಕುಂದೂರು ಸ್ವಾಮಿಗಳ ಬಗ್ಗೆ ಪುಸ್ತಕ ಬರೆಯೋದಾಗಲಿ, ಅವ್ರ ಬಗ್ಗೆ ಮಾತಾಡೋದಾಗಲಿ, ಅವರಿಗೆ ಆಶ್ರಮ ಕಟ್ಟಿ ಭಕ್ತಾದಿಗಳನ್ನೆಲ್ಲ ಬರಮಾಡಿಕೊಂಡು ಅವರಿಗೆ ಧನ್ಯತೆಯ ಭಾವವನ್ನು ವಿತರಿಸೋದಲ್ಲಾಗಲಿ ಸಂಪೂರ್ಣವಾಗಿ ನಿರತರಾಗಿದ್ದಾರೆ. ಇದು ಎಷ್ಟು ಆಶ್ಚರ್ಯ ಅಂತ ಅನ್ಸುತ್ತಲ್ವೇ. ಅದೇ ರೀತಿ ಪುಪ್ಪೇಗೌಡರು ಅಂತ, ಅವ್ರಿಗೂ ಕೂಡ 80 ವರ್ಷ. ಈ 80 ವರ್ಷ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಈಗ ಈ 80 ವರ್ಷದ ವಯಸ್ಸಾದವರೆಲ್ಲ ಕೂಡ ಎಷ್ಟು ಅದ್ಭುತವಾದಂಥ ಕೆಲಸ ಮಾಡ್ತಿದ್ದಾರೆ ಸಾಮಾಜಿಕವಾಗಿ. ತಾವು ಏನು ಪಡ್ಕೊಂಡಿದ್ದಾರೆ ಅದನ್ನು ಮತ್ತೆ ಕೊಡೋದಕ್ಕೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋವಂಥ ಒಂದು ಅತ್ಯಂತ ಉದಾತ್ತವಾದಂತಹ, ಸಮರ್ಪಕವಾದಂತಹ, ಸಹಜವಾದಂತಹ ಒಂದು ಭಾವವನ್ನು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಇನ್ನೂ ಈಗ ವಿದ್ವಾಂಸರು, ನಮ್ಮ ನಾಡಿನ ಶ್ರೇಷ್ಠ ವಿದ್ವಾಂಸರು ಶತಾವಧಾನಿ ಗಣೇಶ್ ಅವರನ್ನು ಮಾಡಿದ್ದೀವಿ. ಸಂಗೀತ ಲೋಕದಲ್ಲಿ ಚಿರಪರಿಚಿತವಾಗಿರುವಂಥ ಒಂದು ಅಖಿಲ ಕರ್ನಾಟಕ ಅಲ್ಲ, ಅಖಿಲ ಭಾರತೀಯ ಹೆಸರು ಅಂದರೆ ಡಾಕ್ಟರ್ TS Satyavati, ಅದು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ. ಹಾಗೆಯೇ ಹಿಂದೂಸ್ತಾನಿ ಸಂಗೀತದಲ್ಲಿ ತುಂಬ ಪ್ರಸಿದ್ಧರಾದಂಥವರು ಡಾಕ್ಟರ್ ನಾಗರಾಜ್ ಹವಾಲ್ದಾರ್. ಹಾಗೆ ಎಷ್ಟು ಜನನ ಮಾಡಿಲ್ಲ ನಾವು, ನಾಗವಲ್ಲಿ ನಾಗರಾಜು ಮತ್ತು ಅವರ ಮಗಳು, ಬಹುಶಃ ತಾಯಿ ಮಗಳ ಒಂದೇ ಜೋಡಿ ಅಂತ ಹೇಳ್ಬೋದು ಸಂಗೀತ ಲೋಕದಲ್ಲಿ, ಅವರದನ್ನು ಮಾಡಿದ್ದೀವಿ. ಇತಿಹಾಸಕಾರರಾದಂಥ ಸಂದೀಪ್ ಬಾಲಕೃಷ್ಣ ಅವ್ರದ್ದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಧನ್ಯತೆಯನ್ನು ಅನುಭವಿಸೋದು ಯಾತಕ್ಕೆ ಅಂತ ಹೇಳಿದ್ರೆ, ವಿಜ್ಞಾನಿಗಳನ್ನು ಕುರಿತು ಸಾಮಾನ್ಯವಾಗಿ ನಾವು ಹೆಚ್ಚಿಗೆ ತಿಳ್ಕೊಳ್ಳೋಕೆ ಹೋಗೋದಿಲ್ಲ. ಇವತ್ತು ನೋಡಿ, ನಮ್ಮ ದೇಶದಲ್ಲಿ 130 ಕೋಟಿಗಿಂತ ಜಾಸ್ತಿ ಜನ ಇದ್ದೀವಿ, ಹತ್ತತ್ರ 140 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ 90 ಕೋಟಿ ಈ ಹೈ ಎಂಡ್ ಮೊಬೈಲ್ಗಳನ್ನು ಇಟ್ಕೊಂಡಿರೋರು ಇದ್ದಾರಂತೆ. ಇವರೆಲ್ಲರೂ ಕೂಡ ತಮ್ಮ ದಿನನಿತ್ಯದ ಕೆಲಸಗಳನ್ನು, ಅಂದರೆ ಬ್ಯಾಂಕ್ ವ್ಯವಹಾರ ಆಗಲಿ, ನಾವು ಬಿಲ್ಲುಗಳು ಕಟ್ಟೋದಾಗಲಿ, ಲೈಟ್ ಬಿಲ್ಲಾಗಲಿ, ವಾಟರ್ ಬಿಲ್ಲು ಇತ್ಯಾದಿಗಳು, ನಮ್ಮ ಉಳಿದ ಎಷ್ಟೋ ವ್ಯವಹಾರಗಳನ್ನು, ವ್ಯಾಪಾರಗಳನ್ನು ಈ ಮೊಬೈಲ್ ಮೂಲಕ ಮಾಡ್ತಿದ್ದೀವಿ. ಇದು ಹೇಗೆ ಇಂಥ ಒಂದು ಅದ್ಭುತವಾದಂತಹ ಪರಿವರ್ತನೆ ನಮ್ಮ ನಿತ್ಯ ಜೀವನದಲ್ಲಿ ಬಂದ್ಬಿಡ್ತು? ಇದಕ್ಕೆ ಸ್ಪೇಸ್ ಸೈನ್ಸ್ ಕಾರಣ. ಸ್ಪೇಸ್ ಅಂದರೆ ಅಂತರಿಕ್ಷ ವಿಜ್ಞಾನ ಇದೆಯಲ್ಲ, ಇದರಲ್ಲಿ ನಮ್ಮ ವಿಜ್ಞಾನಿಗಳು ಸಾಧಿಸಿರುವಂತಹ ಅಪಾರವಾದಂತಹ ಒಂದು ಸಿದ್ಧಿ ಇದೆಯಲ್ಲ, ಅದಕ್ಕೆ ಕಾರಣ. ಇವರನ್ನು ಸಾಮಾನ್ಯವಾಗಿ ಯಾರೂ ಮಾತಾಡ್ಸೋದಕ್ಕೆ ಹೋಗೋದಿಲ್ಲ. ನಾವೆಲ್ಲ ಕಣ್ಮುಚ್ಚಿಕೊಂಡು ಅವರು ನೀಡಿರುವಂತಹ ಏನೇನೋ ಸವಲತ್ತುಗಳಿದೆ ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ, ಅದನ್ನೆಲ್ಲ ತುಂಬ ಸುಲಭವಾಗಿ ಬಳಸ್ತಾ ಇರ್ತೀವಿ. ಆದರೆ ಇದಕ್ಕೇನು ಕಾರಣ, ಯಾರು ಇದನ್ನು ಮಾಡಿದ್ದು, ನಮ್ಮ ದೇಶದಲ್ಲಿ ಇಂಥದ್ದನ್ನು ಸಾಧನೆ ಮಾಡಿದ್ದು ಯಾರು ಅಂತ ಹೇಳೋಲ್ಲ. ಅದಕ್ಕೋಸ್ಕರವಾಗಿ ನಾನು ಡಾಕ್ಟರ್ ಕಿರಣ್ ಕುಮಾರ್ ಅಂತ ಅವ್ರನ್ನ, ಅಂದರೆ ಇಸ್ರೋ ಇಂದ ಬಂದಂಥ 3 ಜನ ವಿಜ್ಞಾನಿಗಳನ್ನು ಮಾಡಿದ್ದೆ, ಅವರ ಇಂಟರ್ವ್ಯೂ ಮಾಡಿದ್ದೇವೆ. ಡಾಕ್ಟರ್ ಕಿರಣ್ ಕುಮಾರ್ ಅವರಂತೂ ನಮ್ಮ ಹಾಸನದ ಕಡೆಯವರು. ಅವರು ಸರಳವಾದ ಕನ್ನಡದಲ್ಲಿ ಈ ಇಸ್ರೋ ಅಂದರೆ ಅಂತರಿಕ್ಷ ವಿಜ್ಞಾನ ಹೇಗೆ ನಮ್ಮ ನಿತ್ಯ ಜೀವನದ ಬದುಕನ್ನು ಬದಲಾಯಿಸಿದೆ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ರು. ಅದರ ಜೊತೆಗೆ ಡಾಕ್ಟರ್ TK Anuradha ಅಂತ ಅವರು ಈ ಪ್ರಾಜೆಕ್ಟ್ಗಳು ಮಾಡ್ತಾರಲ್ಲ, ಇಸ್ರೋ ಪ್ರಾಜೆಕ್ಟ್ಗಳು, ಅದರಲ್ಲಿ ಮೊದಲ ಮಹಿಳೆಯಾಗಿ ಕೆಲಸ ಮಾಡಿದವರು. ಮೊದಲು ರಾಕೆಟ್ ಕೋನ್ ಇದೆಯಲ್ಲ, ಅದನ್ನು ತೊಗೊಂಡು ಹೋದವರು ಶ್ರೀಮಾನ್ CR ಸತ್ಯ ಅಂತ. ಅವರು ಇತ್ತೀಚೆಗೆ ಕಾಲವಾದರು. ಅವರು ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರ ಜೊತೆ ಕೆಲಸ ಮಾಡಿದವರು. ಹೀಗೆ ಅಂದರೆ ಸಾಮಾನ್ಯವಾಗಿ ನಾವು ಯಾವುದನ್ನು ಕಡೆಗಣಿಸ್ತೀವಿ, ಯಾರು ಕೊಟ್ಟಿರುವಂತಹ ಕೊಡುಗೆಗಳನ್ನು ಅದೇನೋ ತುಂಬ ಆಕಸ್ಮಿಕವಾಗಿ ಬಂದುಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಅಂದ್ಕೊಳ್ತೀವಿ. ಅದಕ್ಕೆ ಕಾರಣಕರ್ತರಾದಂತಹ ಮಹಾನ್ ಚೇತನಗಳನ್ನು ಅವರು ಜ್ಞಾನಿಗಳು, ವಿಜ್ಞಾನಿಗಳು, ವಿದ್ವಾಂಸರು, ಸಂಗೀತಗಾರರು, ಇವರನ್ನೆಲ್ಲರನ್ನು ಕೂಡ ನಾನು ಪರಿಚಯ ಮಾಡಿಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ಕೊಡೋದಕ್ಕೆ ಯಾಕೆ ಪ್ರಯತ್ನ ಪಟ್ಟೆ ಅಂದರೆ ನನಗೆ ಅದು ಬಹಳ ಇಷ್ಟವಾದಂಥ ವಿಚಾರ ಅಂತ. ಇಂಥ ಪ್ರಮುಖರ ಬಗ್ಗೆ ನಾವು ಆಗಾಗ ತಿಳ್ಕೊಳ್ತಾ ಇರಬೇಕು. ನಮ್ಮ ಚಿಕ್ಕವರು ದೊಡ್ಡವರು ಎಲ್ಲರೂ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ಅಂತ. ಇಲ್ಲದಿದ್ದರೆ ಸಾಮಾನ್ಯವಾಗಿ ನಾವು ರಾಜಕೀಯ, ಸಿನಿಮಾ, ಇನ್ನು ಇತ್ತಿನ ಉಳಿದ ವ್ಯವಹಾರಗಳು, ಬಿಸ್ನೆಸ್ ವ್ಯವಹಾರಗಳು, ಇಂಥದ್ರ ಬಗ್ಗೆನೇ ಹೆಚ್ಚಿಗೆ ಗಮನ ಕೊಡ್ತಾ ಇರ್ತೀವಿ. ಅದಕ್ಕೋಸ್ಕರವಾಗಿ ಈ ಒಂದು ಸೋಷಿಯಲ್ ಮೀಡಿಯಾ, ಇದೊಂದು ಸಣ್ಣ ಯೂಟ್ಯೂಬಲ್ಲಿ ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದರಿಂದ ನನಗೂ ತುಂಬ ನೆಮ್ಮದಿ ಇದೆ, ಮತ್ತು ಜನರು ಕೂಡ ತುಂಬ ಸಂತೋಷಪಟ್ಟು ಇದನ್ನು ನೋಡ್ತಾ ಇದ್ದಾರೆ. ನಾನು ಹೇಳದೇನೆ ಕೇಳದೇನೆ, ನಾನು ನಿತ್ಯ ಹೇಳೋಕ್ಕೆ ಹೋಗೋದಿಲ್ಲ ನಮ್ಮ ವಿಡಿಯೋಗಳಲ್ಲಿ. ಅವರೇ ಈಗಾಗಲೇ ಒಂದು ಮಟ್ಟಕ್ಕೆ ಬಂದಿದೆ. ಸುಮಾರು 16,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇದನ್ನು ಶುರು ಮಾಡಿ 4 ವರ್ಷ ಆಗಿದೆ. ನಾನು ಇದನ್ನು ತುಂಬ ವಿಶೇಷವಾದಂತಹ ಎಕ್ಸ್ಪೆಕ್ಟೇಷನ್ಸ್ ಅಂದರೆ ಏನೇನೋ ಸಂಭಾವನೆಗಳು, ಊಹೆಗಳು ಮಾಡ್ಕೊಂಡು ಮಾಡಲಿಲ್ಲ. ಸಾಧಾರಣವಾಗಿ ಶುರು ಮಾಡಿದೆ, ಅದು ಒಂದು ಹಂತಕ್ಕೆ ಬೆಳೆದು ಬಂದಿದೆ. ಆದರೆ ನಂಬರ್ಸ್ ನೀವು ಆ ಸಂಖ್ಯೆ ತಗೊಂಡ್ರೆ ತುಂಬ ಕಮ್ಮಿ ಅಂತ ಅನ್ನಿಸ್ಬೋದು, ಆದರೆ ಕ್ವಾಲಿಟಿ ಅಂತ ಏನಿದೆಯಾ, ಗುಣಮಟ್ಟ, ಅದನ್ನು ಜನರು ಮೆಚ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ನನಗೂ ಕೂಡ ತುಂಬ ತೃಪ್ತಿ ಇದೆ, ಒಂದು ಧನ್ಯತಾ ಭಾವ ಇದೆ ಅಂತ ಹೇಳ್ಬಹುದು. ಇದು ಇಷ್ಟಕ್ಕೆ ಸೀಮಿತವಾಗೋದಿಲ್ಲ. ಇದನ್ನು ಇವು ಹೇಳೋದಕ್ಕೆ ಕಾರಣ ಏನು ಅಂತಲೂ ಕೂಡ ತಮ್ಮಲ್ಲಿ ನಿವೇದಿಸ್ಕೊಳ್ತೇನೆ. ಯಾಕೆಂದರೆ ಇದು ಲೀಲಾಜಾಲಕ್ಕೆ ಸಂಬಂಧಪಟ್ಟಿದ್ದು, ಇದು ವೈಯಕ್ತಿಕವಾದಂಥ ವಿಷಯ ಏನೂ ಅಲ್ಲ. ಲೀಲಾಜಾಲದ ಬಗ್ಗೆ ಕೆಲವರು ಒಂದು ಅಸಮರ್ಪಕವಾದಂತಹ, ಅಸಮಂಜಸವಾದಂತಹ, ಬೇಕಿಲ್ಲದೆ ಇರುವಂತಹ ಕೆಲವು ಕಮೆಂಟ್ಗಳನ್ನು ಮಾಡಿದ್ದಾರೆ. ಅದನ್ನು ಕೂಡ ತಮ್ಮಲ್ಲಿ ನಿವೇದಿಸ್ಕೋಬೇಕು ಅಂತ. ಅದಕ್ಕೆ ಮೊದಲು ಎಷ್ಟು ಜನ ಇದನ್ನು ಒಪ್ಪಿಕೊಂಡು ಇದರ ಒಂದು ಉಪಯೋಗ ಎಷ್ಟಿದೆ ಅನ್ನೋದ್ರ ಬಗ್ಗೆ ಹೇಳಿದೋದನ್ನು ನಾನು ನಿಮಗೆ ಒಂದೆರಡು ಆ ಕಮೆಂಟ್ಸನ್ನೇ ನೋಡಿ ಹೇಳ್ತೇನೆ. ಈಗ ನೋಡಿ, SCV Reddy ಅಂತ ಒಬ್ಬರು ಕೃಷಿ ತಜ್ಞರು, ಅವ್ರ ಬಗ್ಗೆ ಒಂದು ಮಾಡಿದೆ. ಅವರು ನಮ್ಮ ಕೋಲಾರ್ನವರು, ಎಟ್ಕೋಡಿನವರು. ಅವರು ಈ ಕಡಲೆಕಾಯಿ ಬೆಳೆ ಇತ್ಯಾದಿ ಎಲ್ಲದರ ಬಗ್ಗೆನೂ ಮಾತಾಡಿದ್ರು. ಅದನ್ನು ನೋಡಿ ಕೆಲವರು ಹೇಳಿದ್ದಾರೆ, ಒಬ್ಬರು ಹೇಳಿದ್ದಾರೆ, ನಮ್ಮ ತಂದೆಯವರು ಈ ಕಡಲೆಕಾಯಿ ಬೆಳೆದು ಯಾವಾಗಲೂ ಕೈ ಸುಟ್ಕೊಳ್ತಾ ಇದ್ದರು, ಆದರೆ ಈಗ ಈ ರೆಡ್ಡಿಯವರ ಸಂದರ್ಶನ ಕೇಳಿದ ಮೇಲೆ ಅದು ಯಾಕೆ ಹಾಗಾಯಿತು ಅನ್ನೋದು ನಮಗೆ ಗೊತ್ತಾಯಿತು, ಬಹಳ ಉಪಯೋಗಕ್ಕೆ ಬಂತು, ನಾವಿನ್ಮೇಲೆ ಇದನ್ನು ಗಮನಿಸ್ಕೊಳ್ತೀವಿ, ರೆಡ್ಡಿಯವರನ್ನು ಕೂಡ ನಾವು ನೋಡಿ ಅವರಿಂದ ಮಾಹಿತಿ ಸಲಹೆ ಎಲ್ಲ ಪಡ್ಕೊಳ್ತೀವಿ ಅಂತ ಹೇಳಿದ್ರು. ಅಂದರೆ ಯಾರಿಗೋ ಎಲ್ಲೋ ಇಂಥ ಒಂದು ಸಂದರ್ಶನದಿಂದ ಅವರ ಜೀವನಕ್ಕೆ ಬೇಕಾಗಿರುವಂತಹ ಒಂದು ಸಹಾಯ, ಒಂದು ಸಣ್ಣ ಸಲಹೆ ಸಿಕ್ಕಿದ್ರೆ ನಮಗೆಷ್ಟು ಸಂತೋಷ ಅಲ್ವೇ. ಹಾಗೆ ಇನ್ನು ಕೆಲವರು ಹೇಳಿದ್ದಾರೆ, ಈಗ ನಮ್ಮ ದೇಶದಲ್ಲಿ ಈಗ ಮುಕುಂದೂರು ಸ್ವಾಮಿಗಳಾಗಲಿ, ಆಂಜನಪ್ಪ ಸ್ವಾಮಿಗಳ ಬಗ್ಗೆನೂ ಮಾಡಿದ್ದೀವಿ ನಾವು, ನಮ್ಮ ಬೇಲೂರು ಮಠದ ಸ್ವಾಮಿಗಳ ಬಗ್ಗೆ ಮಾಡಿದ್ವಿ, ಅವರು ಕೂಡ ಮಾತಾಡಿದ್ದಾರೆ. ಇವರನ್ನೆಲ್ಲ ಮಾತುಗಳನ್ನು ಕೇಳಿ ಕೆಲವರು ಹೇಳಿದ್ದಾರೆ, ಅಯ್ಯೋ ನಮ್ಮ ಈ ಕರ್ನಾಟಕದಲ್ಲೇ ಅದೆಷ್ಟು ಜನ ಅವಧೂತರು, ಎಷ್ಟು ಜನ ಸ್ವಾಮಿಗಳು, ಎಷ್ಟು ಜನ ವೈರಾಗ್ಯ ಸಂಪನ್ನರು, ಎಷ್ಟು ಜನ ಜ್ಞಾನಿಗಳಿದ್ದಾರೆ, ಇದೆಲ್ಲವನ್ನು ಕೂಡ ನೀವು ಆಗಾಗ್ಗೆ ಪರಿಚಯ ಮಾಡಿಕೊಡ್ತಾ ಇರೋದ್ರಿಂದ ನಮಗೆ ಬಹಳ ಸಂತೋಷ ಆಗಿದೆ, ಇಂಥ ವಿಡಿಯೋಗಳನ್ನು ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಅಂತ ಅವರು ಕೂಡ ಪ್ರೋತ್ಸಾಹ ಬೆಂಬಲ ಕೊಡ್ತಾ ಇದ್ದಾರೆ ತಮ್ಮ ಕಮೆಂಟ್ಸ್ ಮೂಲಕ. ಅಂದರೆ ಇದರ ಅರ್ಥ ಏನು, ತುಂಬ ಜನಕ್ಕೆ ಇದು ಹಿಡಿಸ್ತಾ ಇದೆ, ಇದನ್ನು ನೋಡ್ತಾ ಇರೋವಂಥ ತುಂಬ ಜನಕ್ಕೆ. ಎಲ್ಲೋ ಒಬ್ಬರೋ ಇಬ್ಬರೋ ಮಾತ್ರ ಒಂದೆರಡು ಕಮೆಂಟ್ಗಳನ್ನು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ನೋಡಿ ಅದನ್ನು ಹೇಳ್ತೀನಿ ನಾನು. ಈಗ ನಾನು ಒಂದು ಅತಿಥಿ ಬಂದಿದ್ದವರಲ್ಲ ನಮ್ಮ ಸ್ಟುಡಿಯೋಗೆ, ಅವರನ್ನು ಕುರಿತು ಹೀಗೆ ಹೇಳಿದೆ, ನಿಮಗೆ ನಾನು ತುಂಬ ಕೃತಜ್ಞಳಾಗಿದ್ದೀನಿ ಅಂತ ಕೊನೇಲಿ ಹೇಳಿದೆ. ಆ ಕಮೆಂಟ್ ಮಾಡಿರೋರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರು ಕೃತಜ್ಞಳಾಗಿದ್ದೀನಿ ಅಂತ ಹೇಳಿಬಿಟ್ಟೆ ಅನ್ನೋ ರೀತಿಯಲ್ಲಿ ಅವರು ಹೇಳಿಕೊಂಡು, ನೀವು ಕೃತಜ್ಞ ಅನ್ನೋದನ್ನು ಕೃತಜ್ಞ ಅಂತ ಬಳಸ್ಬಿಟ್ಟಿದ್ದೀರಿ ಅಂತ.
ವಸ್ತುತಃ ಕೃತಜ್ಞತೆಗಳು ಅಂತ ಹೇಳೋದು ಸಾಮಾನ್ಯ, ಆದರೆ ಕೃತಜ್ಞಳು ಅಂತಲೂ ಕೂಡ ಹೇಳ್ಬಹುದು. ಅಂದರೆ ಸ್ತ್ರೀಯಾಗಿ ನಾನು ಹಾಗೆ ಹೇಳ್ಬೋದು. ಅವರೇನು ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಕೃತಜ್ಞ ಅಂತ ಹೇಳಿದ್ದೀವಿ ಅಂತ. ಅಲ್ಲಿ ತುಂಬ ಸೂಕ್ಷ್ಮವಾದಂಥ ವ್ಯತ್ಯಾಸ ಇದೆ. ಒಂದು ಮಹಾಪ್ರಾಣ ಕೃತಜ್ಞ, ಕೃತಂ ಹಂತಿ ಇತಿ ಅಂದರೆ ಮಾಡಿದ್ದನ್ನು ಮರೆಯೋದು, ಅಂದರೆ ಆ ಪರೋಪಕಾರ ಮಾಡದೇ ಇರುವಂಥವರು ಉಪಕಾರವನ್ನು ಮರೆಯುವಂತಹ ಮೂರ್ಖರು ಅನ್ನೋ ಅರ್ಥದಲ್ಲಿ. ಇನ್ನೊಂದು ಕೃತಂ ಜಾನಾತಿ ಇತಿ ಅಂತ ಅಂದರೆ ಮಾಡಿದ್ದನ್ನು ಸ್ಮರಿಸೋರು, ತಿಳ್ಕೊಳ್ಳೋರು ಅಂತ ಅರ್ಥದಲ್ಲಿ. ಹೀಗಾಗಿ ಕೃತಜ್ಞ, ಕೃತಜ್ಞ ಎರಡೂ ಪದಗಳು ಇದೆ, ಎರಡಕ್ಕೂ ಅರ್ಥ ವ್ಯತ್ಯಾಸ ಇದೆ, ಉಚ್ಚಾರಣೆಯಲ್ಲಿ ಕೂಡ ವ್ಯತ್ಯಾಸ ಇದೆ. ಒಂದು ಮಹಾಪ್ರಾಣ, ಇನ್ನೊಂದು ಅಲ್ಪಪ್ರಾಣ ಕೃತಜ್ಞ. ಅದನ್ನು ಅಲ್ಲಿ ಕಾಮೆಂಟಲ್ಲೇ ನಾನು ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ. ಆದರೂ ಕೂಡ ನನಗೆ ಒಂಥರಕ್ಕೆ ಸಂತೋಷ ಆಯಿತು. ಯಾಕೆಂತ ಹೇಳಿದ್ರೆ ನಮ್ಮ ಮಾತನ್ನು ಕೂಡ ಎಷ್ಟು ಗಮನ ಇಟ್ಟು ಕೇಳಿದ್ದಾರೆ ಮತ್ತು ಅವ್ರಿಗೆ ಅನಿಸಿದ್ದನ್ನು ಹೇಳಿದ್ದಾರೆ ಅನ್ನೋದು ಬಹಳ ಮುಖ್ಯ. ಅಂದರೆ ಈ ಚಾನಲನ್ನು ನೋಡೋರು ತುಂಬ ಗಮನ ಇಟ್ಟು ನೋಡ್ತಾ ಇದ್ದಾರೆ. ಒಂದು ರೀತಿಯ ಸಲಹೆಗಳನ್ನು ಅವರು ಕೊಡೋದು ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಇದು ಇಷ್ಟವಾಗಿದೆ ಅನ್ನೋ ಕಾರಣಕ್ಕೆ ಅಂತ. ಆ ದೃಷ್ಟಿಯಿಂದ ನೋಡಿ ನಾನು ಈ ಎಲ್ಲ ಸಲಹೆಗಳನ್ನು ಕೂಡ, ಅದು ಪಾಸಿಟಿವ್ ಆಗಿರ್ಬೋದು ಅಥವಾ ಋಣಾತ್ಮಕವಾಗಿರ್ಬೋದು, ಆ ಪಾಸಿಟಿವ್ ಆಗಿರೋದೇ ಜಾಸ್ತಿ ಹೇಳೋದ್ನಲ್ಲ, 99% ತುಂಬ ಉತ್ತಮವಾದಂತಹ ಒಂದು ಕಮೆಂಟ್ಸ್, ಅನಿಸಿಕೆಗಳನ್ನೇ ಹಾಕಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಈ ಮೂಲಕ ನಾನು ಈ 4 ವರ್ಷ ನಮ್ಮ Leela Jaala ಕ್ಕೆ ತುಂಬಿರುವಂಥ ಈ ಅತ್ಯಂತ ಶುಭ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತೇನೆ. ತುಂಬ ಕೃತಜ್ಞತೆಗಳನ್ನು ಕೂಡ ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇವತ್ತು ಮಾಡ್ತಾ ಇರೋದು ಕೇವಲ ಇಷ್ಟಕ್ಕಲ್ಲ, ಅದು ಇನ್ನೊಂದು ಕಾರಣ ಇದೆ, ಅದಕ್ಕೆ ಇನ್ನೊಂದು ಮಗ್ಗುಲು ಇದೆ, ಅದನ್ನು ಹೇಳ್ತೀನಿ. Leela Jaala ದ ಬಗ್ಗೆ ಕಮೆಂಟ್ ಮಾಡಿ, ಅದು ಕೆಟ್ಟ ಕಾಮೆಂಟ್ಗಳು ಮಾಡಿ ಸುಮಾರು 2 ವರ್ಷದಿಂದ ಪತ್ರಗಳು ಬರ್ತಾಯಿದೆ. ಇದನ್ನು ಬರಿತಾ ಇರೋವಂಥ ವ್ಯಕ್ತಿ ಯಾರು ಅಂತಲೂ ಗೊತ್ತು. ಅವರನ್ನು ಮನುಷ್ಯ ಅಂತ ಹೇಳೋದು ಕಷ್ಟ, ಯಾಕೆಂತ ಹೇಳಿದ್ರೆ ಮನುಷ್ಯ ಗುಣಗಳು ಏನು ಕಾಣಿಸ್ತಾ ಇಲ್ಲ. ಪ್ರಾಣಿ ಅಂತ ಹೇಳಿದ್ರೆ ಪ್ರಾಣಿಗಳಿಗೆ ಅವಮಾನ ಆಗುತ್ತೆ, ಯಾಕೆಂದರೆ ಇಷ್ಟು ನೀಚ ಬುದ್ಧಿ ಪ್ರಾಣಿಗಳಿಗಿರೋದಿಲ್ಲ. ಏನು ಹೇಳಬೇಕು ಅಂತ ನನಗಂತೂ ಗೊತ್ತಿಲ್ಲ. ಆದರೂ ಪತ್ರಗಳಂತೂ ಬರ್ತಾಯಿದೆ. ಈಗ ನೋಡಿ, ಈ ಮನುಷ್ಯನಿಗೆ ಸುಮಾರು 80 ವಯಸ್ಸಾಗಿದೆ. ನಾನು ಆಗಲೇ ಹೇಳ್ತಾ ಇದ್ದೆ, ಬಸವಲಿಂಗರಾಜಯ್ಯನವರು, ಪುಪ್ಪೇಗೌಡರು, ನಮ್ಮ MG Nagaraj ಅವರು, ಇವರೆಲ್ಲ 80-90 ವಯಸ್ಸಿನಲ್ಲಿ ಎಷ್ಟು ಸದ್ವಿಚಾರಗಳನ್ನು ಗಮನಿಸ್ತಾ ಸಮಾಜಕ್ಕೆ ಹಿತವಾದಂತಹ ಕಾರ್ಯಗಳನ್ನು ಮಾಡ್ತಾ ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ತಾ ಇದ್ದಾರೆ ಅಂತ. ಆದರೆ ಈ ವ್ಯಕ್ತಿ ಇದಕ್ಕೂ 80 ಆಗಿದೆ, ಏನು ಕೆಲಸ ಮಾಡ್ತಿದೆ ಅಂತ ನೋಡಿ. ಪತ್ರ ಬರೆಯುತ್ತೆ ನನಗೆ. ಆ ಪತ್ರ ಬರೆಯೋ ಅಂತ ಅದರ ಘನತೆ ನೋಡಿ, ಒಂದು ಕ್ಯಾಲೆಂಡರ್ ಹಿಂಭಾಗದಲ್ಲಿ ಬರೆಯುತ್ತೆ. ಏನು ಇದರ ಉದ್ದೇಶ ಅಂತ ಹೇಳಿದ್ರೆ, ಆ ಪ್ರಾಣಿ ಹೇಳ್ತಾ ಇರೋದು, ನಿಮ್ಮ Leela Jaala ದಲ್ಲಿ ಸುಳ್ಳುಗಳನ್ನು ಬಿತ್ತರಿಸ್ತಿದ್ದೀರಾ, ನಿಮಗೆ ಇದರಿಂದ ಯಾವ ರಾಜಕೀಯ ಲಾಭನೂ ಇಲ್ಲ. ನೀವು MLC ಆಗಿದ್ದು ಮುರಳಿ ಮನೋಹರ ಜೋಶಿಯವರಿಂದ. ಮುರಳಿ ಮನೋಹರ ಜೋಶಿ ಇವಾಗ ಕಸದ ಬುಟ್ಟಿಗೆ ಸೇರಿದ್ದಾರೆ, ನೀವು ಕಸದ ಬುಟ್ಟಿಗೆ ಸೇರ್ತಾ ಇದ್ದೀರಾ. BJPಯಿಂದ ನಿಮಗೇನೂ ಲಾಭ ಇಲ್ಲ, ಯಾತಕ್ಕೆ Leela Jaala ನಡೆಸ್ತಾ ಇದ್ದೀರಾ? ಅಲ್ಲ ಸ್ವಾಮಿ, ಈ Leela Jaala ನಡೆಸೋದ್ರಿಂದ ಈ ಪ್ರಾಣಿಗೆ ಯಾವ ವಿಧವಾದ ನಷ್ಟ ಆಗ್ತಿದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಈಗ ಒಂದು ಚಾನೆಲ್ ಯಾರಾದರೂ ನಡೆಸ್ತಾರೆ ಅಂತ ಹೇಳಿದ್ರೆ ಅವ್ರದ್ದು ಒಂದು ಪ್ರಯತ್ನ ಇರುತ್ತೆ, ಅವರ ಹಣ ಅಲ್ಲಿ ಬಳಕೆ ಆಗ್ತಾ ಇರುತ್ತೆ, ಅವರ ಸಮಯ ಅಲ್ಲಿ ಉಪಯೋಗಿಸ್ತಾರೆ, ಅವರಿಗಿರೋವಂಥ ಎನರ್ಜಿ ಶಕ್ತಿ ಅಲ್ಲಿ ಬಳಕೆ ಆಗ್ತಾ ಇರುತ್ತೆ. ಹೀಗೆಲ್ಲ ಇರುವಾಗ ಇದು ಪೂರ್ತಿ ನಮ್ಮದು Leela Jaala ಅನ್ನೋದು ನಾನು ನಡೆಸ್ತಾ ಇರೋವಂಥ ಒಂದು ಯೂಟ್ಯೂಬ್ ಚಾನಲ್. ಇದಕ್ಕೂ ಈ ಪ್ರಾಣಿಗೂ ಏನು ಸಂಬಂಧ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಏನು, ಅದು ಕೆಟ್ಟದಾಗಿ ಕಮೆಂಟ್ ಮಾಡೋದಲ್ಲ, ನಿಲ್ಲಿಸಿ ಅಂತ ಸುಳ್ಳುಗಳು ಹೇಳ್ತಾ ಇದ್ದೀರಿ ಅನ್ನೋದು ಒಂದು. ಆಮೇಲೆ ನಾನು MLC ಆಗಿರೋದಕ್ಕೆ ಕಾರಣ ಮುರಳಿ ಮನೋಹರ್ ಜೋಶಿ ಅಂತೆ. ಪಾಪ ಮುರಳಿ ಮನೋಹರ್ ಜೋಶಿಗೂ ಇದಕ್ಕೂ ಏನು ಸಂಬಂಧ ಅಂತ ನನಗಂತೂ ಗೊತ್ತಾಗಿಲ್ಲ. ಇದೇನು ಹುಚ್ಚು ಅಲ್ಲ ಬೆಪ್ಪು ಅಲ್ಲ ಶಿವಲೀಲೆ ಅನ್ನೋವಂಥ ಒಂದು ಮನಸ್ಥಿತಿ ಇದ್ರದ್ದು. ಏನು ಅಂತಾನೆ ಸ್ಪಷ್ಟವಾಗ್ತಾ ಇಲ್ಲ. ಯಾತಕ್ಕೆ ಈ ರೀತಿ ಪತ್ರಗಳನ್ನು ಮೇಲೆ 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 ಪತ್ರಗಳನ್ನು ಬರೀತಾ ಇದೆ. ಈ ಪತ್ರಗಳ ಒಕ್ಕಣೆ ಒಂದೇ, Leela Jaala ಸುಳ್ಳುಗಳು ಹೇಳ್ತಾ ಇದೆ, ನೀವು ಸರ್ವಜ್ಞರು ಅಂತ ಭಾವಿಸ್ಕೊಂಡ್ಬಿಟ್ಟಿದ್ದೀರಾ. ಅಲ್ಲ, ನಾವು ಸರ್ವಜ್ಞರು ಅಂತ ಭಾವಿಸ್ಕೊಂಡಿರೋದು ಈ ಸರ್ವಜ್ಞನಿಗೆ ಹೇಗೆ ಗೊತ್ತಾಯಿತು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೇನೂ ಗೊತ್ತಿಲ್ಲ. ಜನ ಏನು ಯಾರನ್ನು ವಿಜ್ಞಾನಿಗಳನ್ನು ಕರೆದು ನಾನು ಮಾತಾಡಿಸ್ತೀನಿ, ಅವರ ಜೊತೆಯಲ್ಲಿ ಮಾತಾಡುವಾಗ ನಮಗೆ ಆ ಸಂದರ್ಭದಲ್ಲಿ ಬಂದಂಥ ಒಂದೆರಡು ಮಾತುಗಳನ್ನು ಹೇಳ್ತೀವಿ. ನಾವು ಸರ್ವಜ್ಞರು ಅಂತ ಅಂದ್ಕೊಂಡಿದ್ದಿದ್ರೆ ಬೇರೆಯವ್ರನ್ನ ಕರೆದು ಯಾಕೆ ಮಾತಾಡಿಸ್ತಾ ಇದ್ವಿ? ಈಗ ಉದಾಹರಣೆಗೆ KN ಗಣೇಶಯ್ಯನವ್ರನ್ನ ಕರೆದಿದ್ವಿ. ನೋಡಿ, ನಾವೆಲ್ಲ ರಾಮಾಯಣದ ವಿದ್ಯಾರ್ಥಿಗಳು. ಹನುಮಂತ ಸಂಜೀವಿನಿ ಬೆಟ್ಟವನ್ನೇ ತಂದ, ಸಂಜೀವಿನಿಯನ್ನು ತಂದು ಲಕ್ಷ್ಮಣನನ್ನು ಇದರಲ್ಲಿ ಆಲ್ಮೋಸ್ಟ್ ಮರಣೋನ್ಮುಖನಾಗಿರುವಂತಹ ಲಕ್ಷ್ಮಣನನ್ನು ಬದುಕಿಸ್ದ ಅಂತ ರಾಮಾಯಣದಲ್ಲಿ ಬರುತ್ತೆ. ಇದನ್ನು ರಾಮಾಯಣದಲ್ಲಿರುವಂಥ ಎಲ್ಲ ವಿಚಾರಗಳನ್ನು ನಾವು ತುಂಬ ಗಂಭೀರವಾಗಿ ತಗೊಂಡಿದ್ದಾರೆ. ನಮ್ಮ ಈ ಸೈಂಟಿಸ್ಟ್ಗಳು ಕೂಡ ಇವರು ಪಶ್ಚಿಮ ಘಟ್ಟಗಳನ್ನು ಪೂರ್ತಿ ಸರ್ವೆ ಮಾಡಿ ಅದರಲ್ಲಿ ಕಂಡುಹಿಡಿದಿದ್ದಾರೆ, ಅಲ್ಲೇ ಒಂದು ಸಂಜೀವಿನಿ ಇದೆ ಅಂತ, ಅಲ್ಲಿಂದಾನೇ ತಂದಿದ್ದು ಅಂತ KN ಗಣೇಶಯ್ಯನವರು, ಅವರು ಕೃಷಿ ವಿಜ್ಞಾನದಲ್ಲಿ ಪರಿಣಿತರಾಗಿರುವಂಥವರು, UAS University of Agriculture Sciences ಅದರಲ್ಲಿ ಪ್ರೊಫೆಸರ್ ಆಗಿರುವಂಥವರು, ತುಂಬ ಅದ್ಭುತವಾದಂತಹ ಬರಹಗಾರರು. ಅವರು ಈ ಮಾತನ್ನು ಹೇಳಿದ್ರು, ನಾವು ಸರ್ವಜ್ಞರು ಅಂತ ಅಂದ್ಕೊಂಡ್ಬಿಟ್ಟಿದ್ರೆ ಇಂಥವರನ್ನೆಲ್ಲ ಕರೆದು ಈ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ವಾ. ನನಗೆ ಎಷ್ಟು ಸಂತೋಷ ಆಯಿತು ಅವತ್ತಿನ ದಿವಸ ಅಂತ ಹೇಳಿದ್ರೆ, ನಿಜವಾಗ್ಲೂ ನಮ್ಮ ಪ್ರಾಚೀನ ಕಾಲದ ಎಷ್ಟು ಸಾವಿರ ವರ್ಷಗಳಾಗಿದೆಯೋ ರಾಮಾಯಣ ಗೊತ್ತಿಲ್ಲ, ಇಷ್ಟು ವರ್ಷಗಳ ಹಿಂದಿನ ಗ್ರಂಥದಲ್ಲಿ ಉಲ್ಲೇಖಿಸಲ್ಪಟ್ಟಿರುವಂತಹ ಒಂದು ವಿಷಯವನ್ನು ಇವತ್ತಿನ ವಿಜ್ಞಾನಿಗಳು ಕಂಡುಹಿಡಿದು ಅದು ನಿಜ, ಆ ಸಂಜೀವಿನಿ ಅನ್ನೋದಿದೆ. ಮರಣೋನ್ಮುಖ ಅಂತ ಹೇಳಿದ್ರೆ ಈ ಕೋಮಾಗೆ ಹೋಗಿರ್ತಾರಲ್ಲ, ವಿಸಂಜ್ಞರಾಗಿ ಬಿದ್ದಿರುವಂಥದ್ದು, ಅಂಥವರನ್ನು ಎಬ್ಬಿಸುವಂಥ ಶಕ್ತಿ ಅದಕ್ಕಿದೆ ಅಂತ ಹೇಳಿದ್ರು, ಇದೆ ಅಂತ ಅವ್ರು ಹೇಳಿದ್ರು. ಬಹಳ ಸಂತೋಷ ಆಯಿತು. ಹೀಗೆ ಏನು ಈ ಕಾಲಗರ್ಭದಲ್ಲಿ, ಗ್ರಂಥದ ರಾಶಿಯಲ್ಲಿ, ಈ ನಮ್ಮ ಪರಂಪರೆಯಲ್ಲಿ ಎಷ್ಟು ವಿಧವಾದಂತಹ ಜ್ಞಾನ ವಿಜ್ಞಾನಗಳ ಅಂಶಗಳು ಅಡಗಿದೆ, ಅದನ್ನು ತಿಳ್ಕೋಬೇಕು ಅನ್ನೋ ಕುತೂಹಲ ನನಗಿದೆ. ಅದಕ್ಕೋಸ್ಕರವಾಗಿ ಇವರನ್ನೆಲ್ಲ ಕರಿತೀವಿ ಹೊರತು ಇವರು ಹೇಳೋ ಹಾಗೆ ನಾವು ಸರ್ವಜ್ಞರು ಅಂತ ಅಂದ್ಕೊಂಡಿದ್ರೆ ಕರೀತಾ ಇರಲಿಲ್ಲ. ಅದು ಒಂದು. ಅಂದರೆ ಬರೀ ಆರೋಪಗಳು, ಈ ಪತ್ರಗಳಲ್ಲಿ ಬರೀ ಆರೋಪಗಳು. ನೀವು ಇನ್ನೂ ಒಂದು ಕೇಳಬಹುದು, ಬೇರೆಯವರು ಬರ್ದಂಗೆ ಇವರು ಕೂಡ ಕಮೆಂಟ್ಸಲ್ಲಿ ಹಾಕ್ಬೋದಲ್ಲ ಅಂತ ಹೇಳಿದ್ರೆ ಇಲ್ಲ. ಕಮೆಂಟ್ಸಲ್ಲಿ ಹಾಕಿದ್ರೆ ಯಾರು ಅಂತ ಗೊತ್ತಾಗ್ಬಿಡುತ್ತೆ ಅಲ್ವಾ? ಇವರು ದೂರದಲ್ಲಿ ನಿಂತ್ಕೊಂಡು ಬೆದರಿಸ್ತಾ ಇರಬೇಕು, ತಾವು ಯಾರು ಅಂತ ಗೊತ್ತಾಗ್ಬೋದು, ತಾವೇ ತುಂಬ ಬುದ್ಧಿವಂತರು, ಉಳಿದವರೆಲ್ಲ ಮಹಾ ದಡ್ಡ ಶಿಖಾಮಣಿಗಳು ಅಂತ ಈ ಮೂರ್ಖ ಶಿಖಾಮಣಿ ತಿಳ್ಕೊಂಡಿದೆ. ಅದಕ್ಕೋಸ್ಕರವಾಗಿ ಈ ರೀತಿ ಮಾಡ್ತಾ ಇದೆ. ಇದರಲ್ಲಿ ಮೂರು ಮುಖ್ಯವಾದಂಥ ಪಾಯಿಂಟ್ಗಳನ್ನು ಹೇಳ್ತಾ ಇದೆ. ಅದು ಏನಂದರೆ, Leela Jaala ಸುಳ್ಳುಗಳನ್ನು ಬಿತ್ತರಿಸ್ತಾ ಇದೆ. Leela Jaala ಶುರು ಮಾಡಿ ನೀವು ಸರ್ವಜ್ಞರು ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ, ಬೇಕಿಲ್ಲದೆ ಇರೋರ್ನೆಲ್ಲ ಕರಿತೀರಾ, ಪೆದ್ರನ್ನು ಕರಿತೀರಾ, ಬಲಪಂಥೀಯರನ್ನು ಕರಿತೀರಾ. ಅಲ್ಲ ಸ್ವಾಮಿ, ಬಲಪಂಥೀಯ ಎಡಪಂಥೀಯ ನಿಮಗಿರಬಹುದು, ನಮಗವರು ವಿದ್ವಾಂಸರು, ವಿಜ್ಞಾನಿಗಳು, ಅವರು ಸಂಗೀತಜ್ಞರು. ಈಗ ಡಾಕ್ಟರ್ TS ಸತ್ಯವತಿನ ನಾನು ಬಲಪಂಥೀಯ ಅಂತ ಕರಿತೀನ, ಅವರ ಸಂಗೀತ ಜ್ಞಾನಕ್ಕೋಸ್ಕರವಾಗಿ ಕರಿತೀನಿ. ಡಾಕ್ಟರ್ ಗಣೇಶ್ ಅವರನ್ನು ಜಗತ್ತೇ ಮೆಚ್ಕೊಂಡಿರೋ ಅಂತಹ ಒಂದು ಮಹಾ ಮೇಧಾವಿ, ಅವರನ್ನು ಬಲಪಂಥೀಯ ಅಂತ ಕರಿತೀವ. ಡಾಕ್ಟರ್ ಕಿರಣ್ ಕುಮಾರನ್ನು ಮಾತಾಡಿಸಿದ್ದೀನಿ, ಅವರನ್ನು ನಾವು ಬಲಪಂಥೀಯ ಅಂತನ. ಮುಕುಂದೂರು ಸ್ವಾಮಿಗಳು ಹೇಗ್ದಾಗೆಲ್ಲ ಐತೆ ಅದನ್ನು ಹೇಳಿದಂಥವರು, ಅವರು ಅಕ್ಷರನೇ ಗೊತ್ತಿಲ್ಲ ಅವ್ರಿಗೆ, ಆದರೆ ಎಂಥ ಅನುಭವಿಗಳು, ಎಂಥ ಅವಧೂತರು. ಅವರ ಹೆಸರು ಹೇಳಿದ್ರೆ ಪುಣ್ಯ ಬರುತ್ತೆ, ಅವರನ್ನು ಸ್ಮರಿಸ್ಕೊಂಡ್ರೆ ಸಾಕು ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಅಂಥ ಸದ್ಭಾವನೆ ನಮ್ಮ ಜನಕ್ಕಿದೆ. ಹೀಗೆಲ್ಲ ಇರುವಾಗ ಈ ಪ್ರಾಣಿ ಇದೆಲ್ಲ ಮಾತಾಡ್ತಿದೆಯಲ್ಲ, ಏನು ಹೇಳೋಣ ಇದಕ್ಕೆ? ಎಂಥ ಶಿಖಾಮಣಿಗಳಿರ್ತಾರೆ, ಎಷ್ಟು ಪೆದ್ರಾಗಿರ್ತಾರೆ, ಎಷ್ಟು ಹರ್ಟ್ ಮಾಡೋದಕ್ಕೆ ರೆಡಿಯಾಗಿರ್ತಾರೆ ಅವರು ಅಂತ ತುಂಬ ಸ್ಪಷ್ಟವಾಗುತ್ತೆ. ಈ ಪ್ರಾಣಿ ಪತ್ರದಲ್ಲಿ ಬರೆಯುತ್ತೆ ಹೀಗೆ ಅಂತ, ನೀವು ಸಂದರ್ಶಿಸುವ ಎಲ್ಲರೂ ಮಾನಸಿಕವಾಗಿ ಅಸ್ವಸ್ಥರು ನಿಮ್ಮ ಹಾಗೆ ಅಂತ. ಅಲ್ಲ, ಇಂಥ ಒಂದು ವಿಕೃತಿ, ಇಂಥ ಒಂದು ದುಷ್ಟ ಪ್ರವೃತ್ತಿ ಎಲ್ಲಾದರೂ ಕಂಡಿದ್ದೀರಾ? ನಾನು ಹೇಳಿದೆ ಅಲ್ವಾ ಯಾರ್ಯಾರನ್ನು ನಾವು ಸಂದರ್ಶನ ಮಾಡಿದ್ದೀವಿ ಅಂತ. ನಮ್ಮ 170 ವಿಡಿಯೋಗಳಲ್ಲಿ ಯಾರ್ಯಾರು ಬಂದು ಹೋಗಿದ್ದಾರೆ? ದೇಶದ ಶ್ರೇಷ್ಠ ವಿದ್ವಾಂಸರು, ಸಂಗೀತಗಾರರು, ಚಿಂತಕರು, ಇತಿಹಾಸಕಾರರು, ಮೊನಚು ಮಾತಿನ ಚಿಂತಕರಾದಂಥ ಸೇತುರಾಮ್ ಬಂದು ಹೋಗಿದೆ, ಸದ್ಯೋಜಾತ್ ಭಟ್ರು, ಇವರೆಲ್ಲ ಮಾನಸಿಕ ಅಸ್ವಸ್ಥರ. ಇದರ ಅಸ್ವಸ್ಥತೆ ಯಾವ ಮಟ್ಟದ್ದು ಅಂತ ಅದಕ್ಕೆ ಗೊತ್ತಾಗೋದಿಲ್ಲ ನೋಡಿ.
ಅದರಿಂದ ಇದು ಮಿತಿ ಮೀರಿದ್ದರಿಂದ ಈ ಪತ್ರಗಳನ್ನು ತಮಗೆ ತೋರಿಸ್ಬೇಕು ಅಂತ ನನಗನ್ನಿಸ್ತು. ಅದಕ್ಕೆ ನೋಡಿ ಯಾವ್ಯಾವ ಮಟ್ಟದಲ್ಲಿರ್ತಾರೆ ಮನುಷ್ಯರು ಅಂತ. ನನಗೆ ಬಹಳ ಆಶ್ಚರ್ಯ ಆಗಿದ್ದು ಅಂದರೆ, ಏನೋ ಚಿಕ್ಕ ಪುಟ್ಟ ವಯಸ್ಸಲ್ಲಿ ಏನೇನೋ ಮಾಡ್ತಿರ್ತಾರೆ, ಆದರೆ ವಯಸ್ಸು ಮಾಗಿದ ಮೇಲೆ ಸ್ವಲ್ಪನಾದರೂ ಬುದ್ಧಿ ಬರುತ್ತೆ ಅಂತ. ಆದರೆ ಇಂಥ ಕೇಸುಗಳಲ್ಲಿ ಬುದ್ಧಿ ಬರೋದಲ್ಲ, ಇನ್ನೂ ಕೆಡುತ್ತೆ ಅನ್ನೋದು ಸ್ಪಷ್ಟವಾಯಿತು. ಇಷ್ಟೇ ಅಲ್ಲದೆ ಇನ್ನೊಂದು ಸಲಹೆ ಕೊಡುತ್ತೆ ಅದು, ತನ್ನ ಪತ್ರಗಳಲ್ಲಿ ಬರೆದಿದೆ, ಅದೊಂದು ಲಿಸ್ಟ್ ಕೊಡುತ್ತೆ ನನಗೆ. ಈಗ ನಾನು ಯಾರ್ಯಾರನ್ನ ಸಂದರ್ಶನ ಮಾಡಿದ್ದೀನಿ, ಇದೆಲ್ಲ ಸರಿ ಇಲ್ವಂತೆ. ಡಾಕ್ಟರ್ ಕಿರಣ್ ಕುಮಾರ್ ಆಗಲಿ, ಡಾಕ್ಟರ್ TK Anuradha ಆಗಲಿ, ಅವರೆಲ್ಲ ಬೇಡ ಇವ್ರಿಗೆ. ಇವರು ಹೇಳೋದು ಈ ಕಾಕಗಳು ಅಂತ ಹೇಳ್ತಿರ್ತೀನಿ ನಾನು, ಕಾಂಗ್ರೆಸ್ ಕಮ್ಯುನಿಸ್ಟರು ಅಂಥದ್ದು ಒಂದು ಕೆಟ್ಟ ಲಿಸ್ಟ್ ಕೊಟ್ಟಿದೆ. ಅದರಲ್ಲಿ ಡಾಕ್ಟರ್ ಜಿ ರಾಮಕೃಷ್ಣ ಇಂದ ಹಿಡಿದು ಶ್ರೀಮತಿ ವಿಮಲಾ ಸುರೇಂದ್ರನಂತೆ, ಎನ್ ಗಾಯತ್ರಿನಂತೆ, ತನ್ನ ಹೆಸರನ್ನು ಹಾಕ್ಕೊಂಡಿದೆ ಈ ಪ್ರಾಣಿ, ಹೀಗೆ ಶಿವಸುಂದರಂತೆ, ಹೀಗೆ ತನಗೆ ಬೇಕಾಗಿರೋವಂಥವ್ರನ್ನು ನಾನು ಕರೆದು ಇಂಟರ್ವ್ಯೂ ಮಾಡಬೇಕಂತೆ. ಹಾಗೆ ಮಾಡಿದ್ದೆ ಆದರೆ ನನ್ನ ಜನ್ಮ ಸಾರ್ಥಕ ಆಗುತ್ತಂತೆ. ಅಯ್ಯೋ, ಎಷ್ಟು ಜ್ಞಾನ ರೀ ಈ ಮನುಷ್ಯಂಗೆ. ಮನುಷ್ಯ ಅಂತ ಅನ್ನಬಾರ್ದು, ಎಷ್ಟೊಂದು ಜ್ಞಾನ ನೋಡಿ, ಪರೋಕ್ಷ ಜ್ಞಾನ, ಪ್ರತ್ಯಕ್ಷ ಜ್ಞಾನ ಎಲ್ಲ ಸೇರ್ಕೊಂಡ್ಬಿಟ್ಟಿದೆ ಇದರಲ್ಲಿ. <laughs> ಅಲ್ಲ, ತನಗೆ ಬೇಕಾದರೆ ತಾನು ಒಂದು ಮಾಡಿಕೊಳ್ಳಿ, ನನಗೆ ಹೇಳೋ ಅಂಥದ್ದು ಏನಿದೆ ಇದರಲ್ಲಿ? ಎಷ್ಟು ಮೂರ್ಖತನ ಅಲ್ವೇ, ಎಷ್ಟು ಅವಾಸ್ತವಿಕವಾದಂಥ ವಿಚಾರಗಳಲ್ವೇ. ಮತ್ತು ಪತ್ರಗಳನ್ನು ಬರೆಯೋದು, ಪತ್ರಗಳನ್ನು ಈ ರೀತಿ ಬರೆಯೋದಕ್ಕೆ ಬದಲು ಇವರೇ ಇಂಟರ್ವ್ಯೂ ಮಾಡಲಿ, ಇವರೇ ಅವ್ರ ಬಗ್ಗೆ ಬರೆಯಲಿ, ಇವರೇ ಹೇಳ್ಕೊಳ್ಳಿ, ಬೇಕಾದಷ್ಟು ಇದೆಯಲ್ಲ, ಪತ್ರಿಕೆಗಳೇ ಇದೆ, ಚಾನಲ್ಗಳೇ ಇದೆ. ಒಳ್ಳೆಯದನ್ನೆಲ್ಲ ಬಲಪಂಥೀಯರು ಬಲಪಂಥೀಯರು ಅಂತ ಎಲ್ಲರನ್ನೂ ಬೈದು ಬೇಕಾದಷ್ಟು ಮಂಗಳಾರತಿ ಮಾಡೋದಕ್ಕೆ ಅಂತ ಅಂಥವ್ರ ಜೊತೆ ಸೇರ್ಕೊಂಡು ಏನು ಬೇಕಾದರೂ ಮಾಡಿಕೊಳ್ಳಿ. ನನಗೆ ಯಾತಕ್ಕೆ ಈ ಉಪದೇಶ ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ವಸ್ತುತಃ ಇದು 2 ವರ್ಷದಿಂದ ನನಗೆ ಈ ಥರ ಪತ್ರಗಳು ಬರ್ತಾಯಿದೆ. ನಾನು ಅದೇನೋ ಹೇಳ್ತಾರಲ್ಲ, ನಾಯಿ ಬೊಗಳಿದ್ರೆ ಏನು ಮಾಡೋಕ್ಕಾಗತ್ತೆ ಅಂತ, ಆ ಥರ ಸುಮ್ಮನೆ ಇದ್ದೆ. ಆದರೆ ಇದು ಹುಚ್ಚುನಾಯಿ ಅಂತ ಅನ್ನಿಸ್ತಾ ಇದೆ, ಇದು ಬೊಗಳ್ತಾನೇ ಇದೆ. ಅದಕ್ಕೋಸ್ಕರವಾಗಿ ಈ ಬೊಗಳುವಿಕೆ ಇದೆ ಅನ್ನೋದನ್ನು ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸೋದಕ್ಕೆ ಇದನ್ನು ಮಾಡಿದ್ದೀನಿ. ಇನ್ನೂ ಒಂದು ವಿಚಿತ್ರವಾದಂಥ ಸಂಗತಿ ಇದರಲ್ಲಿರೋದು, ಇಂಥ ವಿಕೃತವಾದಂಥ ಮನಸ್ಸುಗಳಿರುತ್ತೆ ನೋಡಿ. ಇದು ಮೊದಲು ಪತ್ರದಲ್ಲಿ ಇನ್ನೊಂದು ಪಾರ್ಟಿ ಬಗ್ಗೆ ಹೇಳಿ ಅದನ್ನು ಹಾಕಿದೆ. ಇದು JDS ಪಾರ್ಟಿಯ ಧನಂಜಯ ಗೌಡ ಅಂತ ತನ್ನ ಹೆಸರನ್ನು ಮರಮಾಚಿ, ಅಂದರೆ ಇಂಪರ್ಸನೇಷನ್ ಮಾಡೋದು, ಈ ರೀತಿಯಾದಂಥ ಕೆಲಸಕ್ಕೆ ಬಾರದ ಕೆಲಸಗಳಲ್ಲಿ ತೊಡ್ಕೊಂಡಿದೆ. ನಾನು ಅದಕ್ಕೆ ಒಂದು ಸಜೆಷನ್ ಕೊಡ್ತೀನಿ. 80 ಆಗಿದೆ ಅದಕ್ಕೂ ವಯಸ್ಸು. ಇನ್ನು ಮೇಲಾದರೂ ಇಷ್ಟು ದಿವಸ ಅಂತೂ ಹಾಳಾಗಿ ಹೋಗಿದ್ದಂಥ ಜೀವನವನ್ನು, ಪರಮ ಪಾಪಕರವಾದಂಥ ಜೀವನ ಮಾಡಿದೀಯಪ್ಪ, ಇನ್ನು ಮುಂದೇನಾದರೂ ಒಂದು ಸ್ವಲ್ಪ ಒಳ್ಳೆ ಕೆಲಸ ಮಾಡಿ, ಇನ್ನೇನು ಹತ್ತಿರ ಬರ್ತಾ ಇದೆ ಹೋಗೋ ಅಂಥದ್ದು, ಆ ಮನೆಗೆ ಹೋಗೋ ಅಂಥದ್ದು, ಈ ಮನೆ ಕೆಲಸ ಮುಗೀತು, ಸ್ವಲ್ಪ ಒಳ್ಳೆಯದನ್ನು ತಿಳ್ಕೊಳ್ಳಿ ಅಂತ ತಮ್ಮೆಲ್ಲರ ಪರವಾಗಿ ನಾನು ಈ ಮಾತನ್ನು ಈ ಪ್ರಾಣಿಗೆ, ನನಗೆ ಯಾವುದು ನಿತ್ಯ ಪತ್ರ ಬರೆದು ನನ್ನ ಕೆಲಸನ ಕೆಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆಯೋ, ಅದು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಕೆಲಸ ಏನು ನಾವು ಬಿಡೋದಿಲ್ಲ. ನಮಗೆ ಉತ್ತಮವಾದಂಥ ಸಂಸ್ಕಾರ ಇದೆ, ಉತ್ತಮವಾದಂಥ ಪ್ರೇರಣೆ ಇದೆ. ಆದ್ದರಿಂದ ಅದಕ್ಕೆ ಈ ಮೂಲಕ ತಮ್ಮೆಲ್ಲರ ಪರವಾಗಿ ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಯಾಕೆ ತಮ್ಮೆಲ್ಲರ ಪರವಾಗಿ ಅಂತ ಹೇಳಿದ್ರೆ, ಸಾಮಾನ್ಯ ಜನ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಯಾವ ರೀತಿ ತಮ್ಮ ಸಲಹೆಗಳನ್ನು ಕೊಡ್ತಾ ಇದ್ದಾರೆ, ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ ಅಂತ ಅದನ್ನು ಇದು ಗಮನಿಸ್ತಾ ಇಲ್ಲ. ಬರೀ ತನ್ನ ವಿಚಾರಗಳನ್ನೇ ಹೇಳ್ತಾ ಇದೆ. ಈಗ ನೋಡಿ, ಈ ನಮ್ಮ ವಿಡಿಯೋಗಳಲ್ಲಿ ನಾನು ಅಂಬೇಡ್ಕರ್ ಬಗ್ಗೆ ಒಂದು ಮಾಡಿದೆ. ಅಂಬೇಡ್ಕರ್ದು ಎಲ್ಲ ಗ್ರಂಥಗಳನ್ನು ಕೂಡ ಎಲ್ಲ ಕನ್ನಡದಲ್ಲಿ ಸಿಗೋ ಹಾಗೆ ಮಾಡಿದ್ದಾರೆ. ಆದರೆ ಅವರು ಪಾಕಿಸ್ತಾನದ ಬಗ್ಗೆ ಹೇಳಿದ್ದು, ಮುಸಲ್ಮಾನ ಸೊಸೈಟಿ ಬಗ್ಗೆ ಹೇಳಿದ್ದು, ಇಸ್ಲಾಮಿಕ್ ಅವರ ಥಾಟ್ ಏನಿದೆ, ಅವರ ವರ್ಲ್ಡ್ ವ್ಯೂ ಅಂದರೆ ಪ್ರಪಂಚನ ಯಾವ ರೀತಿ ಪರಿಭಾವಿಸುತ್ತೆ ಈ ಇಸ್ಲಾಂ ಅನ್ನೋದ್ರ ಬಗ್ಗೆ ಯಾರೂ ಹೇಳೋದಿಲ್ಲ. ಅಂಬೇಡ್ಕರು 400 ಪುಟದ ಪುಸ್ತಕ ಬರೆದು ಹಿಂದೂಗಳಿಗೂ ಮುಸಲ್ಮಾನರಿಗೂ ಇರೋ ವ್ಯತ್ಯಾಸ ಏನು, ಯಾತಕ್ಕೋಸ್ಕರವಾಗಿ ಪಾರ್ಟಿಷನ್ ಆದರೂ ಕೂಡ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡ್ಕೋಬೇಕು, ಹಿಂದೂ ಮುಸಲ್ಮಾನರು ಒಟ್ಟಿಗೆ ಇರೋಕ್ಕಾಗೋದಿಲ್ಲ ಅನ್ನೋದಕ್ಕೆ ಅಷ್ಟು ಚೆನ್ನಾಗಿ ಬರೆದಿದ್ದಾರೆ. ಅದನ್ನು ಯಾರೂ ಹೇಳೋದಿಲ್ಲ. ಈ ಪ್ರಾಣಿನೂ ಅದನ್ನು ಗಮನಿಸಿಲ್ಲ. ನಾನು ಸುಳ್ಳುಗಳು ಬಿತ್ತರಿಸ್ತಾ ಇದ್ದೀನಂತೆ. ಇದು ಸುಳ್ಳು ಬಿತ್ತರಿಸೋದಲ್ಲಿ ಇದ್ರ ಬಗ್ಗೆ ಪುಸ್ತಕನೇ ಬರೆದಿದ್ದೀನಿ, ಅದಕ್ಕೆ ಆಧಾರಗಳು ಕೊಟ್ಟಿದ್ದೀನಿ. ಸುಳ್ಳುಗಳು ಹೇಳ್ತಾ ಇರೋದು ಈ ಪ್ರಾಣಿ. ಆದರೆ ಅದನ್ನು ತಿಳ್ಕೊಂಡು ಸ್ವಲ್ಪ ಅದು ಕಂಟ್ರೋಲ್ ಮಾಡ್ಕೋಬೇಕು ಅಂತ ನಾನು ತಮ್ಮೆಲ್ಲರ ಪರವಾಗಿ ಒಂದು ಸಲಹೆಯನ್ನು, ಅದು ನನಗೆ ಬೇಕಾದಷ್ಟು ಕೆಲಸಕ್ಕೆ ಬಾರದ ಸಲಹೆ ಕೊಡ್ತಾ ಇದ್ದೆ. ನಾನು ಅದಕ್ಕೆ ಕೆಲಸಕ್ಕೆ ಬರೋವಂತಹ ಒಂದೇ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಇನ್ನು ಮೇಲಾದರೂ ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ನೀನು ನೋಡ್ಕೊಪ್ಪ ಅಂತ ಹೇಳುವಂಥದ್ದು. ನಮಸ್ಕಾರ.